ಆಂಧ್ರಪ್ರದೇಶದ ಗಡಿಗೆ ಹೊಂದಿಕೊಂಡಿರುವ ಅತ್ಯಂತ ಹಿಂದುಳಿದ ತಾಲೂಕು ಎಂಬ ಹೆಸರು ಪಡೆದಿರುವ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆ ರೋಗಿಗಳ ಪಾಲಿಗೆ ನರಕವಾಗಿದೆ. ಕಾಸು ಕೊಟ್ಟವರಿಗೆ ಚಿಕಿತ್ಸೆ ಕೊಡ್ತಾರೆ ಎಂಬುದು ಇದೀಗ ಅಪ್ರಸ್ತುತ. ವಿದ್ಯುತ್ ಸಮಸ್ಯೆ ಹಲವು ದಿನಗಳಿಂದ ಕಾಡುತ್ತಿದ್ದರೂ ಸರಿಪಡಿಸುವ ಗೋಜಿಗೆ ಹೋಗದ ಅಧಿಕಾರಿಗಳ ಧೋರಣೆಯಿಂದ ಶನಿವಾರ ಇಡೀ ರಾತ್ರಿ ಆಸ್ಪತ್ರೆಯ ಬಾಣಂತಿಯರು, ಪುಟ್ಟ ಮಕ್ಕಳು, ರೋಗಿಗಳು ಪರದಾಡುವಂತಾಯಿತು. ಮೊಬೈಲ್ ಟಾರ್ಚ್ನಿಂದ ಊಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇತ್ತೀಚೆಗೆ ತಾನೇ ಬೆಳಗಾಂನಲ್ಲಿ ನವಜಾತ ಶಿಶುಗಳನ್ನು ಅಪಹರಿಸಿದ್ರು. ಕತ್ತಲೆಯನ್ನು ಬಳಕೆ ಮಾಡಿಕೊಂಡು ಅನಾಹುತಗಳು ನಡೆದರೂ ಕೇಳುವಂತಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯು ತುರ್ತು ಸೇವೆಗಾಗಿ ಗುಡಿಬಂಡೆ ತಾಲೂಕು ಹಾಗೂ ಅಕ್ಕಪಕ್ಕದ ತಾಲೂಕುಗಳಿಂದಲೂ ಇಲ್ಲಿಗೆ ಚಿಕಿತ್ಸೆಗೆ ಬರುತ್ತಾರೆ. ಬೆಳಕೇ ಇಲ್ಲ ಎಂದ್ರೆ ವೈದ್ಯರು ಕೆಲಸ ಮಾಡೋದು ಹೇಗೆ, ರೋಗಿಗಳು ಚಿಕಿತ್ಸೆ ಪಡೆಯೋದು ಹೇಗೆ? ಜಿಲ್ಲಾಡಳಿತ, ಸರ್ಕಾರ ಆಸ್ಪತ್ರೆಗಳ ಸುಧಾರಣೆಗೆ ಮೊದಲು ಆದ್ಯತೆ ನೀಡಬೇಕು ಎಂದು ರೋಗಿಗಳು ಆಗ್ರಹಿಸಿದ್ದಾರೆ.
కరెంట్ లేకుంటే ఎట్లా నా పోనీ? పేషెంట్లు ఎట్లా నా భోజనం తింటారు పోనీ?
ಹ್ಮ್.
బతావా ఈ మొబైల్ సెల్ కూడా లేదు.
ಹ್ಮ್.
ఏం చేయాలా మేము?
ಹ್ಮ್.
పేషెంట్కి ఎట్లా భోజనం తిని పెట్టాలి మేము?
ಹ್ಮ್.
అట్టి బ్యాటరీ వేసుకొని అట్లా మా పాప ఉంటే అట్లా ముసలాం పోదానికి ఇన్వర్టర్ పాపం.
ఆ.
ఆరు గంటల.
లేదు లేదు.
ಗುಡಿಬಂಡೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶನಿವಾರ ಸಂಜೆ ಆರು ಗಂಟೆಯಿಂದ ವಿದ್ಯುತ್ ಸಂಪರ್ಕವಿಲ್ಲದೆ ರೋಗಿಗಳು ಕತ್ತಲೆಯಲ್ಲಿ ಇದ್ರು. ಆಸ್ಪತ್ರೆಯ ಕೊಠಡಿಗಳಲ್ಲಿ ಹೀಗೆ ಅಧ್ವಾನವಾಗಿದ್ರು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಆಸ್ಪತ್ರೆ ಸಿಬ್ಬಂದಿ ಇತ್ತ ಸುಳಿಯಲಿಲ್ಲ. ತಾಂತ್ರಿಕ ಸಮಸ್ಯೆ ಇದೆ, ತಡವಾಗುತ್ತೆ ಎಂಬ ಸಿದ್ಧ ಉತ್ತರ ನೀಡುತ್ತಾರೆ ಎಂದು ರೋಗಿಗಳು ಆರೋಪಿಸಿದ್ದಾರೆ. ಒಳ ರೋಗಿಗಳು ಮೊಬೈಲ್ ಟಾರ್ಚ್ ಹಿಡಿದು ಊಟ ಮಾಡಿದ್ರು. ಆಸ್ಪತ್ರೆಯಲ್ಲಿ ವಿದ್ಯುತ್ ಸಮಸ್ಯೆ ಇರುವ ವಿಚಾರ ಗೊತ್ತಿದ್ರೂ ಪರ್ಯಾಯ ವ್ಯವಸ್ಥೆ ಮಾಡುತ್ತಿರುವ ಬಗ್ಗೆ ರೋಗಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಶನಿವಾರ ಸಂಜೆಯಿಂದ ವಿದ್ಯುತ್ ಇಲ್ಲ, ಕತ್ತಲೆಯಲ್ಲಿಯೇ ಮಲಗಿದ್ದೇವೆ, ಕೊಠಡಿಯೊಳಗೆ ಯಾರು ಬರುತ್ತಾರೋ ಯಾರು ಹೋಗುತ್ತಾರೆ ಗೊತ್ತಾಗುತ್ತಿಲ್ಲ ಎಂದು ರೋಗಿಗಳು ಬೇಸರ ವ್ಯಕ್ತಪಡಿಸಿದರು. ಬಾಣಂತಿಯರ ಕೊಠಡಿಯಲ್ಲಿ ಕಂದಮ್ಮಗಳನ್ನ ಕತ್ತಲಿನಲ್ಲಿ ನೋಡಿಕೊಳ್ಳಲು ಪೋಷಕರು ಹರಸಾಹಸ ಪಡುತ್ತಿದ್ದ ದೃಶ್ಯ ಕಂಡುಬಂದಿತು. Manjunath B, E news TV, Gudibande.